25 ವರ್ಷಗಳ ಹಿಂದೆ ರೈತ ಸಂಘದ ಅಧ್ಯಕ್ಷನಾದ ಅಮರವೀರನನ್ನು ಈ ರಣರುದ್ರನಿಂದಲೇ ಕೊಲೆ ಮಾಡಿಸಿ ಮಾತಿನ ಪ್ರಕಾರ ನನಗೆ ಕೊಡಬೇಕಾದ 5 ಲಕ್ಷ ಹಣ ಕೊಡದೆ ಮೋಸ ಮಾಡಿದನಲ್ಲ ಶಿವರುದ್ರ. ओ शिवरुद्र जिस थाली में खाता है उसी थाली में छेद करता है। वो जिस थाली में खाता है उसी थाली में छेद करता है। ಮುಂದೆ ನೀ ನನಗೆ ಈ ತರ ಮೋಸ ಮಾಡಬಹುದೆಂದು ತಿಳಿದುಕೊಂಡೆ. ಅಂದು ನಾ ರೈತ ಸಂಘದ ಅಧ್ಯಕ್ಷನಾದ ಅಮರವೀರ ಹಾಗೂ ಅನ್ನಪೂರ್ಣಗಳನ್ನು ಕೊಂದು ಅವರ ಮನೆಗೆ ಬೆಂಕಿ ಹಚ್ಚಿದಾಗ ನಾ ಹಚ್ಚಿದ ಬೆಂಕಿಯಲ್ಲಿಯೇ ಸುಟ್ಟು ಸತ್ತು ಹೋಗಬೇಕಾದ ಆ ಅಮರವೀರನ ಬಳಿ ಮಕ್ಕಳಲ್ಲಿ ಒಂದು ಕೂಸಾದ ರಣವಿಕ್ರಮನನ್ನು ನಾ ತಂದು ಸಾಕಿದೆ. ನಿನ್ನಂಥ ದ್ರೋಹಿಗಳಿಗೆ ತಕ್ಕ ಸಿಂಹದ ಬರಿಯನ್ನಾಗಿ ಆ ರಣವಿಕ್ರಮನಿಂದಲೇ ನಿನ್ನ ಅಂತ್ಯ. ನಂತರ ನಂತರ ನಿನ್ನ ತಂಗಿ ಪ್ರಿಯಾಂಕಾ ಈ ರಣರ್ಜುನ ಪಂಜರದ ಗಿಳಿ. ಪ್ರಿಯಾಂಕಾ, ನಿನ್ನಣ್ಣ ಶಿವರುದ್ರ ನನಗೆ ಮಾಡಿದ ಮೋಸದ ಸೇಡಿಗಾಗಿ ನಿನ್ನಣ್ಣನನ್ನು ಕೊಲೆಗೈದು ಚಿತ್ರದ ಗೊಂಬೆಯಂತಿರುವ ನಿನ್ನನ್ನು ನನ್ನ ಅರಮನೆಯ ಮಹಾರಾಣಿಯನ್ನಾಗಿ ಮಾಡಿಕೊಂಡು ಸೇಡಿನ ಕ್ರಾಂತಿಯಲ್ಲಿ ಉರಿಯುತ್ತಿರುವ ನನ್ನ ಒಡಲನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಿರಾತಕ ಕುಲದಲ್ಲಿ ಜನಿಸಿದ ರಣಕಾಳೆ ರಣರುದ್ರನೇ ಅಲ್ಲ.
ನಮಸ್ಕಾರ ಸರ್.
ಏ, ಯಾರೋ ನೀನು?
ನಾನು ಪರಮಶಿವನ ತಮ್ಮ ಪ್ರಶಾಂತ್ ಸರ್.
ಒಳಗೆ ಬರಬೇಕಾದರೆ ಈ ರಣರುದ್ರನ ಪರ್ಮಿಷನ್ ತೆಗೆದುಕೊಂಡು ಬರಬೇಕೆನ್ನುವುದು ಪರಿಜ್ಞಾನ ಇಲ್ಲವೇ ನಿನಗೆ?
ಹೊರಗಡೆ ಯಾರೂ ಕಾಣಿಸಲಿಲ್ಲ, ಅದಕ್ಕೆ ಕೇಳದೆ ಒಳಗಡೆ ಬಂದು ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಯಾರು ಕಾಣಿಸಲಿಲ್ಲವೆಂದು ಒಳಗಡೆ ಬಂದು ಹಣ ದೋಚಿಕೊಂಡು ಹೋಗಲು ಬಂದಿರುವೆಯಾ ಹುಚ್ಚ?
ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಹಣ ಕದಿಯುವಷ್ಟು ನಾ ಮರ್ದೆ ನಾನಲ್ಲ ಸರ್. ಅನ್ಯಾಯವಾಗಿ ಮತ್ತೊಬ್ಬರ ಹಣ ಕದ್ದು ಕಳ್ಳ ಕದಿವನೆಂದು ಎನಿಸಿಕೊಳ್ಳುವಷ್ಟು ಕೆಟ್ಟ ಮನುಷ್ಯ ನಾನಲ್ಲ ಸರ್.
ಹಾಗಾದರೆ ನನ್ನ ಮನೆಗೆ ಬಂದ ಕಾರಣ?
ಮುಂದಿನ ವಾರ ನನಗೆ PSI ನೌಕರಿ ಸಿಗುತ್ತಿದೆ. ಆ ನೌಕರಿಗೆ ಡೊನೇಷನ್ 3 ಲಕ್ಷ ಕೇಳಿದ್ದಾರೆ. ಅವರಿವರ ಕಾಲಿಡಿದು ನಮ್ಮಣ್ಣ ಪರಮಶಿವ 2.5 ಲಕ್ಷ ಕೂಡಿಸಿದ್ದಾನೆ. ಇನ್ನುಳಿದ 50,000 ನಿಮ್ಮಲ್ಲಿ ಕೇಳಲು ಬಂದಿರುವೆ ಸರ್.
50,000. ಬೇಡಿದವರಿಗೆ ಬೇಡಿದಷ್ಟು ಹಣ ಕೊಟ್ರೆ ಮುಂದೆ ಈ ರಣರುದ್ರ ಬೀದಿ ಭಿಕ್ಷುಕನಾಗಬೇಕಾಗುತ್ತೆ. ಪ್ರಶಾಂತ್, ಇಲ್ಲಿಂದ ಹೊರಟು ಹೋಗು.
50,000, 50,000, ಒಕ್ಕ ಒಕ್ಕ ಒಕ್ಕರಿ.
ಏ, get out!
ದಯವಿಟ್ಟು ಇಲ್ಲವೆಂದು ಹೇಳಬೇಡಿ ಸರ್. ಈ ಬಡವನ ಮೇಲೆ ಕರುಣೆ ತೋರಿ. ಹಣ ಹಣ ಕೊಟ್ಟು ಪುಣ್ಯ ಕೊಟ್ಟು ಕಳಿ ಸರ್. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಲೇ ಮಗನೇ ಪ್ರಶಾಂತ್, ಹಣ ಕೊಟ್ಟು ನಿನ್ನನ್ನು ನೌಕರಿಗೆ ಕಳಿಸಿ ದೊಡ್ಡ ಅಧಿಕಾರಿಯನ್ನಾಗಿ ಮಾಡಲು ನೀನೇನು ನನ್ನ ತಮ್ಮನೇ?
ಲೇ ಸಾಹುಕಾರ, ಬಾಯಿ ಬಿಗಿ ಹಿಡಿದು ಮಾತನಾಡು. ನೀನು ನನಗೆ ಹಣ ಕೊಡದಿದ್ದರೆ I don't care. ಇನ್ನೊಂದು ಸಾರಿ ನನ್ನ ತಾಯಿಯನ್ನು ಮತ್ತೊಬ್ಬರಿಗೆ ಹೋಲಿಸಿ ಮಾತನಾಡಿದರೆ ನಿನ್ನ ಹೊಟ್ಟೆ ಹರಿದು ಬಿಸಿ ರಕ್ತ ಕುಡಿದು ಬಿಟ್ಟೇನು.
ಯಾಕೋ ಫೌಜ್ದಾರ, ಇದೆಂತ ಅಂಜಿಕೆ ಆಗತನ ನೋಡು ಮತ್ತ.
ಏ ಕತ್ತೆ ಬಡವ, ನಡೆ.
ಅಲ್ಲ, ನಿನ್ನ ಮುಂಜಾನೆ ಹೋಗಲಿ, ಹುಟ್ಟು ಗುಣ ಉಳಿದರೆ ಹೋಗೋದು.
ನಡೆ ಇಲ್ಲಿಂದ. ಲೇ ಮಗನೇ ಪ್ರಶಾಂತ್, ನನ್ನ ಮನೆಗೆ ಬಂದು ನನಗೆ ಷಂಡನಂತೆ ಚಂಡು ತಿರುವಿ ಹೋದೆಯಾ ಕೆಟ್ಟ ಮಗನೇ? ಇಂದಿಲ್ಲ ನಾಳೆ ನಿನಗೊಂದು ಗತಿನ ಕಾಣಿಸದಿದ್ದರೆ ನನ್ನ ಹೆಸರು ರುದ್ರ ಭಯಾನಕರಣ ರುದ್ರನೇ ಅಲ್ಲ.
गुनाह करके सजा से डरते हैं, गुनाह करके सजा से डरते हैं, जहर पी के दवा से डरते हैं, दुश्मनों के सितम के खौफ नहीं है हमें, हम तो दोस्तों के खफा होने से डरते हैं।